ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ಸಾಮಾನ್ಯವಾಗಿ ನಾವು ಹಳೆಯ ಬಟ್ಟೆಗಳನ್ನು ಅಥವಾ ಹರಿದು ಹೋದ ಬಟ್ಟೆಗಳನ್ನು ಮನೆ ಒರೆಸುವುದಕ್ಕೆ ಅಥವಾ ಅಡುಗೆ ಮನೆಯಲ್ಲಿ ಏನನ್ನಾದರೂ ಒರೆಸಲು ಅಥವಾ ಇನ್ನಿತರ ಕೆಲಸಗಳಿಗೆ ಅದನ್ನು ತೆಗೆದುಕೊಳ್ಳುತ್ತೇವೆ, ನಾವು ಅದನ್ನು ಬಳಸುತ್ತೇವೆ. ಆದರೆ ಇದನ್ನು ಮಾಡುವುದು ತಪ್ಪು ಎಂದು ಹೇಳಲಾಗುತ್ತೆ. ಮನೆಯನ್ನು ಒರೆಸುವುದಕ್ಕೆ ಅಥವಾ ಕೋಣೆಯನ್ನು ಸ್ವಚ್ಛಗೊಳಿಸಲು ಆಗಿರಬಹುದು ಅಥವಾ ಇತರೆ ರೀತಿಯ ಕೆಲಸಗಳನ್ನು ನಾವು ಹಳೆಯ ಬಟ್ಟೆಗಳಿಂದ ಅದನ್ನು ಮಾಡುತ್ತೇವೆ. ಹರಿದ ಬಟ್ಟೆಗಳನ್ನು ಬಳಸಬಾರದು. ಯಾಕೆಂದರೆ ಇದರಿಂದ ಮನೆಯಲ್ಲಿ ಬಡತನ, ನಕಾರಾತ್ಮಕತೆ ಹರಡುತ್ತದೆ. ಹಳೆಯ ಬಟ್ಟೆಯಿಂದ ಮನೆಯನ್ನು ಒರೆಸಬಾರದು ಯಾಕೆ ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ಈ ವಿಡಿಯೋದಲ್ಲಿ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗಲಿದೆ. ಅದಕ್ಕೂ ಮುನ್ನ ಯಾರೆಲ್ಲ ನಮ್ಮ ಚಾನಲ್ ಪ್ರಥಮ ನೋಡುಗರಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್, ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ಸಾಮಾನ್ಯವಾಗಿ ನಾವು ಬಟ್ಟೆಯನ್ನು ಧರಿಸಿರುತ್ತೇವೆ. ಆ ಬಟ್ಟೆ ವ್ಯಕ್ತಿಯ ಸ್ವಭಾವ, ವ್ಯಕ್ತಿತ್ವ ಹಾಗೂ ಸ್ವರೂಪವನ್ನು ತನ್ನಲ್ಲಿ ಹಿಡಿದಿಟ್ಟುಕೊಂಡಿರುತ್ತದೆ. ಆ ಬಟ್ಟೆಯು ನಾವು ಧರಿಸಿದ ನಂತರ ಹಳೆಯದಾಗಿದ್ದರೆ ಅಥವಾ ಹರಿದು ಹೋಗಿದ್ದರೆ ಅಥವಾ ಅದು ನಮಗೆ ಧರಿಸಲು ಯೋಗ್ಯ ಇಲ್ಲ ಎಂದಾದಾಗ ಅದನ್ನು ನಾವು ಮನೆ ಕೆಲಸಗಳಿಗೆ, ಕೊಳಕನ್ನು ತೆಗೆದುಹಾಕಲು ಈ ರೀತಿಯಾಗಿ ಅದನ್ನು ಬಳಸುತ್ತೇವೆ. ಈ ರೀತಿ ಮಾಡುವುದರಿಂದ ಆ ಬಟ್ಟೆಯನ್ನು ಧರಿಸಿದ ವ್ಯಕ್ತಿಯ ಶಕ್ತಿ ಕೊಳಕಿನೊಂದಿಗೆ ಸೇರಿಕೊಳ್ಳುತ್ತದೆ. ಆ ಬಟ್ಟೆಯನ್ನು ಯಾವ ವ್ಯಕ್ತಿ ಧರಿಸಿರುತ್ತಾನೆಯೋ ಆ ವ್ಯಕ್ತಿಯ ಜೀವನವು ಮನೆ ಒರೆಸುವ ಬಟ್ಟೆಯಂತೆ ವ್ಯರ್ಥವಾಗುತ್ತದೆ. ಆತನ ಜೀವನವು ದುರಾದೃಷ್ಟದಿಂದ ತುಂಬಿಕೊಳ್ಳುತ್ತದೆ. ಆತನ ಕೆಲಸಗಳು ನೆರವೇರುವುದಿಲ್ಲ. ಪ್ರತಿಯೊಂದು ಕೆಲಸದಲ್ಲಿ ಅಡೆತಡೆಗಳು ಉಂಟಾಗುತ್ತವೆ. ಹಾಗಾಗಿ ಹಳೆಯ ಬಟ್ಟೆಯನ್ನು ಮನೆ ಒರೆಸುವುದಕ್ಕೆ, ಕೆಲಸಕ್ಕೆ, ಇನ್ನಿತರ ಕೆಲಸಗಳಿಗೆ ಅದನ್ನು ಬಳಸಬಾರದು. ಇನ್ನು ನಾವು ಧರಿಸಿದ ಬಟ್ಟೆಗಳು ಅಗತ್ಯವಿಲ್ಲವೆನಿಸಿದಾಗ ಅದನ್ನು ಮನೆ ಸ್ವಚ್ಛಗೊಳಿಸಲು ಬಳಸುವುದರಿಂದ ಆ ಬಟ್ಟೆಯನ್ನು ಧರಿಸಿದ ವ್ಯಕ್ತಿಯು ಒಂಟಿತನವನ್ನು ಅನುಭವಿಸುತ್ತಾನೆ. ಅವನ ಜೀವನದಲ್ಲಿ ಒಂಟಿ ಎನ್ನುವ ಭಾವನೆ ಬರುತ್ತದೆ. ಹಳೆಯ ಬಟ್ಟೆಗಳನ್ನು ಬಳಸಿಕೊಂಡು ಮನೆಯನ್ನು ಸ್ವಚ್ಛಗೊಳಿಸುವುದರಿಂದ, ಮನೆಯನ್ನು ಒರೆಸುವುದರಿಂದ ಕುಟುಂಬದ ಸದಸ್ಯರ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಹಾಗಾಗಿ ಬಳಸಬಾರದು ಎಂದು ಹೇಳಲಾಗುತ್ತೆ. ಇನ್ನು ನಾವು ಲಕ್ಷ್ಮೀದೇವಿಗಾಗಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತೇವೆ. ಆದರೆ ಹಳೆಯ ಬಟ್ಟೆಗಳಿಂದ ಮನೆಯನ್ನು ಒರೆಸುವುದು, ಇತರೆ ಕೆಲಸಗಳಿಗೆ ಬಳಸುವುದರಿಂದ ಆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಬಡತನವು ಆ ಮನೆಯಲ್ಲಿ ತಾಂಡವವಾಡಲು ಪ್ರಾರಂಭಿಸುತ್ತದೆ. ಯಾಕೆಂದರೆ ಲಕ್ಷ್ಮೀದೇವಿಯು ಅಂತಹ ಮನೆಯನ್ನು ತೊರೆದು ಹೋಗುತ್ತಾಳೆ. ಇದರಿಂದ ದರಿದ್ರ ಲಕ್ಷ್ಮಿ ಮನೆಗೆ ಪ್ರವೇಶವನ್ನು ಮಾಡುತ್ತಾಳೆ. ಧರಿಸಿದ ಬಟ್ಟೆಯಲ್ಲಿ ಅದಾಗಲೇ ನಕಾರಾತ್ಮಕ ಶಕ್ತಿಗಳು ಇರುತ್ತವೆ, ಕಲೆಗಳು ಇರುತ್ತವೆ. ಕೆಲವೊಮ್ಮೆ ಅದು ಹರಿದಿರುತ್ತದೆ. ಅಂತಹ ಬಟ್ಟೆಯಿಂದ ಮನೆಯನ್ನು ಒರೆಸುವುದರಿಂದ ಮನೆಯಲ್ಲಿ ಅಶುದ್ಧ ಮತ್ತಷ್ಟು ಹೆಚ್ಚಾಗುತ್ತದೆ. ಹಾಗಾಗಿ ಹಳೆಯ ಬಟ್ಟೆಗಳಿಂದ ಮನೆಯನ್ನು ಒರೆಸುವುದಕ್ಕೆ, ಇತರೆ ಕೆಲಸಗಳಿಗೆ ಬಳಸಬಾರದು. ಇದರಿಂದ ನಿಮ್ಮ ಮನೆಯನ್ನು ಲಕ್ಷ್ಮೀದೇವಿಯು ತೊರೆಯುತ್ತಾಳೆ.
ಇನ್ನು ನಾವು ಧರಿಸಿದ ಬಟ್ಟೆ ಮಾಸಿದೆ ಎಂದು ಅಥವಾ ಹರಿದಿದೆ ಎಂದು ಅದನ್ನು ಎಲ್ಲೆಂದರಲ್ಲಿ ಎಸೆಯುತ್ತೇವೆ. ಅದನ್ನು ನಾವು ಕೆಲ ದಿನಗಳ ಕಾಲ ಸ್ವಚ್ಛ ಮಾಡದೆ ಹಾಗೆ ಇಟ್ಟಿರುತ್ತೇವೆ. ಅದನ್ನು ಮತ್ತೆ ನಾವು ಬಳಸುವುದಿಲ್ಲ. ಇದರಿಂದ ಆ ಬಟ್ಟೆಗೆ ನಕಾರಾತ್ಮಕ ಶಕ್ತಿಗಳು ಆಕರ್ಷಣೆಗೊಳ್ಳುತ್ತವೆ. ನಕಾರಾತ್ಮಕ ಶಕ್ತಿಗಳು ಆ ಬಟ್ಟೆಯಲ್ಲಿ ಸೇರಿಕೊಳ್ಳುತ್ತವೆ. ನಕಾರಾತ್ಮಕ ಶಕ್ತಿ ತುಂಬಿದ ಆ ಬಟ್ಟೆಯಿಂದ ನಾವು ಮನೆಯನ್ನು ಒರೆಸಿದಾಗ ಬಟ್ಟೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯು ಮನೆಯ ತುಂಬ ಹರಡಿಕೊಳ್ಳುತ್ತದೆ. ನಾವು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುವುದಕ್ಕಾಗಿ ಮನೆಯನ್ನು ಒರೆಸುತ್ತೇವೆ. ಆದರೆ ಹಳೆ ಬಟ್ಟೆಯಿಂದ ಮನೆಯನ್ನು ಒರೆಸಿದಾಗ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಮತ್ತಷ್ಟು ಹೆಚ್ಚಾಗುತ್ತವೆ. ಹಾಗಾಗಿ ಹಳೆಯ ಬಟ್ಟೆಗಳಿಂದ ಮನೆಯನ್ನು ಒರೆಸಬಾರದು. ಇನ್ನು ನಿಮ್ಮ ಬಳಿ ಹಳೆಯ ಬಟ್ಟೆ ಇದ್ದರೆ ಅದನ್ನು ನೀವು ಅಗತ್ಯವಿರುವವರಿಗೆ ದಾನವನ್ನು ಮಾಡಬಹುದು. ನೀವು ಬಟ್ಟೆಯನ್ನು ಯಾರಿಗಾದರೂ ದಾನ ಮಾಡುವ ಮುನ್ನ ಅದನ್ನು ಉಪ್ಪು ನೀರಿನಲ್ಲಿ ತೊಳೆದು ನಂತರ ದಾನ ಮಾಡಬೇಕು. ಇದರಿಂದ ಬಟ್ಟೆಯಲ್ಲಿರುವ ನಿಮ್ಮ ಶಕ್ತಿ ಬೇರೆಯವರನ್ನು ಸೇರಿಕೊಳ್ಳುವುದಿಲ್ಲ. ಒಂದು ವೇಳೆ ಉಪ್ಪು ಇಲ್ಲದೆ ಇದ್ದರೆ ಅರಿಶಿನ ನೀರಿನಲ್ಲಿ ಅದನ್ನು ಬೆರೆಸಿ ಆ ನೀರಿನಿಂದ ಬಟ್ಟೆಯನ್ನು ತೊಳೆದು ಅದನ್ನು ಕೊಡಬಹುದು. ಬಳಕೆಗೆ ಅರ್ಹವಾದ ಬಟ್ಟೆಯನ್ನು ಮಾತ್ರ ದಾನ ಮಾಡುವುದು ಉತ್ತಮ. ಹರಿದ ಬಟ್ಟೆಯನ್ನು ಯಾರಿಗೂ ದಾನವನ್ನು ಮಾಡಬೇಡಿ. ಕೊಳಕು ಬಟ್ಟೆಯನ್ನು ಕೂಡ ಯಾರಿಗೂ ದಾನ ಮಾಡಬಾರದು. ಇದರಿಂದ ನಿಮಗೆ ತೊಂದರೆಯಾಗುವ ಸಾಧ್ಯತೆ ಇರುತ್ತದೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ಮಾಹಿತಿಯನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.